ಮಾರ್ಕಾಂಡೇಯರು ಮಹಾನುಭಾವರಾದ ಬ್ರಹ್ಮ ಮಾನಸಪುತ್ರರಾದಂತಹ ಸನತ್ಕುಮಾರರು ಉಪದೇಶ ಮಾಡಿದ ತತ್ವವನ್ನು ಭೀಷ್ಮಾಚಾರ್ಯರಿಗೆ ತಿಳಿಸ್ತಾ ಇದ್ದಾರೆ. ಸನತ್ಕುಮಾರರ ವಾಕ್ಯದಲ್ಲಿ ಅವರು ಮಾಡಿದ ಉಪದೇಶವನ್ನು ಮಾರ್ಕಾಂಡೇಯರು ಯಥಾಶ್ರುತವಾಗಿ ಉಪದೇಶ ಮಾಡ್ತಾ ಇದ್ದಾರೆ. ಭೀಷ್ಮಾಚಾರ್ಯರು ಮಾರ್ಕಾಂಡೇಯರ ಎದುರಿನಲ್ಲಿ ಕುಳಿತಾಗ ಮಾರ್ಕಾಂಡೇಯರು ತಾವು ಪ್ರತ್ಯಕ್ಷವಾಗಿ ಸನತ್ಕುಮಾರರು ಕೊಟ್ಟ ದಿವ್ಯ ದೃಷ್ಟಿಯ ಬಲದಿಂದ ಯಾವುದನ್ನು ಕಂಡಿದ್ದಾರೆ ಹಾಗೂ ಸನತ್ಕುಮಾರರ ಮುಖಕಮಲದಿಂದ ಯಾವ ಉಪದೇಶವನ್ನು ಪಡೆದಿದ್ದಾರೆ ಅಂತಹ ತತ್ವಗಳನ್ನು ತಿಳಿತಾ ಇದ್ದಾರೆ ಭೀಷ್ಮಾಚಾರ್ಯರು. ಆಸನ್ ಪೂರ್ವಯುಗೇ ತಾತ ಭರದ್ವಾಜ ಆತ್ಮಜಾದ್ವಿಜಾಹ. ಮಾರ್ಕಾಂಡೇಯರು ಹೇಳ್ತಾರೆ ಸನತ್ಕುಮಾರರು ಹೇಳಿದ ಮಾತನ್ನು, ಭರದ್ವಾಜರ ಆತ್ಮಜರು ಅನೇಕ ಮಹಾಜ್ಞಾನಿಗಳು, ಮಹಾನುಭಾವರು, ಯೋಗಿಗಳು ಕಾರಣಾಂತರಗಳಿಂದ ಕೆಲವು ಅಪರಾಧಗಳಿಂದಾಗಿ ಯೋಗಭ್ರಷ್ಟರಾಗಿದ್ದಾರೆ. ಅವರೆಲ್ಲ ಮುಂದೆ ಕೌಶಿಕ ದಾಯಾದಾಹ, ವಿಶ್ವಾಮಿತ್ರರ ಮಕ್ಕಳಾಗಿ ಹುಟ್ಟಿದ್ದಾರೆ. ಕುರುಕ್ಷೇತ್ರದಲ್ಲಿ ವಿಶ್ವಾಮಿತ್ರರ ಮಕ್ಕಳಾಗಿದ್ದು ಪುನಃ ಅಲ್ಲಿ ತಾವು ಮಾಡಿದಂತಹ ತಪ್ಪಿನಿಂದಾಗಿ ಅನೇಕ ಕುತ್ಸಿತವಾದ ಯೋನಿಗಳನ್ನೆಲ್ಲ ಹೊಂದಿದ್ದಾರೆ. ಮುಂದೆ ಉತ್ತಮವಾದಂತಹ ಕ್ರಮವಾಗಿ ಉತ್ತಮವಾದಂತಹ ಬ್ರಾಹ್ಮಣ್ಯವನ್ನು ಹೊಂದಿ ಶ್ರೇಷ್ಠವಾದಂತಹ ಸ್ಥಾನವನ್ನು ಹೊಂದಿದ್ದಾರೆ ಅಂತ ಸಂಕ್ಷಿಪ್ತವಾಗಿ ಮಾರ್ಕಾಂಡೇಯರು ತಿಳಿಸ್ತಾ ಇದ್ದಾರೆ. ಯೋಗೋ ಹಿ ದುರ್ಲಭೋ ನಿತ್ಯಂ ಅಲ್ಪಪ್ರಜ್ಞೈಃ ಕದಾಚನ ಲಬ್ಧ್ವಾಪಿ ನಾಶಯಂತ್ಯೇನಂ ವ್ಯಸನೈಃ ಕಟುತಾಮಿತಾಃ ಅಧರ್ಮೇಷ್ವೇವ ವರ್ತಂತೆ ಪ್ರಾರ್ಥಯಂತೆ ಗುರೂನಪಿ.
ಯೋಗದ ಮಹತ್ವವನ್ನು ತಿಳಿಸ್ತಾರೆ. ಉತ್ತಮವಾದಂತಹ ಯೋಗ ಸಾಧನೆಯನ್ನು ಮಾಡಿ ಯೋಗ ಸಾಮರ್ಥ್ಯವನ್ನು ಪಡೆದುಕೊಳ್ಳುವುದು ಬಹಳ ಬಹಳ ಕಷ್ಟ. ಯೋಗ ಸಾಮರ್ಥ್ಯವನ್ನು ಪಡೆದುಕೊಂಡ ಮೇಲೆ ಆ ಯೋಗದಿಂದ ಭ್ರಷ್ಟರಾಗುವುದಕ್ಕೆ ಬಹಳ ದಾರಿಗಳಿವೆ. ಇನ್ನೊಬ್ಬರಿಗೆ ಅವಮಾನವನ್ನು ಮಾಡಿದರೆ, ತಿರಸ್ಕಾರವನ್ನು ಮಾಡಿದರೆ ಯೋಗಭ್ರಷ್ಟರಾಗ್ತಾರೆ. ಯೋಗವನ್ನು ಉಳಿಸಿಕೊಳ್ಳಬೇಕು ಅನ್ನುವ ಅಪೇಕ್ಷೆ ಇದ್ದವರು ಎಂದಿಗೂ ಯಾರಿಗೆ ಯಾಚನೆ ಮಾಡಬಾರದೋ ಅಂತಹ ಪಾಪಿಷ್ಠರನ್ನು ಕುರಿತು ಎಂದಿಗೂ ಯಾಚನೆ ಮಾಡಬಾರದು. ಶರಣಾಗತ ರಕ್ಷಣೆಯನ್ನು ಮಾಡಬೇಕು. ಎಂದಿಗೂ ಕೂಡ ದೀನರನ್ನು ತಿರಸ್ಕಾರ ಮಾಡಬಾರದು. ಉನ್ಮಾದದಿಂದ ಯಾರಿಗೂ ಅವಮಾನ ಮಾಡಬಾರದು. ವಿಹಿತವಾದ ಆಹಾರ ವಿಹಾರಗಳನ್ನು ಮಾಡ್ತಾ ಧ್ಯಾನ, ಅಧ್ಯಯನ, ಪಾಠಪ್ರವಚನಾದಿಗಳಲ್ಲಿ ಆಸಕ್ತರಾಗಿರಬೇಕು. ಮಾಂಸಭಕ್ಷಣ, ಮದ್ಯಪಾನ ಮೊದಲಾದ ಕಾರ್ಯಗಳಲ್ಲಿ ಆಸಕ್ತರಾಗಿರಬಾರದು. ಸಜ್ಜನರಿಗೆ, ಜ್ಞಾನಿಗಳಿಗೆ ದ್ರೋಹವನ್ನು ಮಾಡಬಾರದು. ಕೇವಲ ಆತ್ಮಸ್ತುತಿ ಅದರಲ್ಲಿ ಆಸಕ್ತರಾಗಿ ಉತ್ತಮರ ದ್ರೋಹ, ಉತ್ತಮರ ನಿಂದೆ, ಆತ್ಮಶ್ಲಾಘನೆ, ತನ್ನನ್ನು ತಾನು ಹೊಗಳಿಕೊಳ್ಳೋದು, ದೊಡ್ಡವರ ನಿಂದೆಯನ್ನು ಮಾಡೋದು, ಇಂಥವುಗಳನ್ನು ಎಂದಿಗೂ ಮಾಡಬಾರದು. ಈ ರೀತಿ ಯಾರು ನಿಯಮಗಳನ್ನು ಪರಿಪಾಲನೆ ಮಾಡ್ತಾರೆ ಅಂಥವರು ಆ ಯೋಗವನ್ನು ಉಳಿಸಿಕೊಳ್ಳುವುದಕ್ಕೆ ಸಾಧ್ಯ ಇದೆ. ಆದ್ದರಿಂದ ಆ ಎಲ್ಲ ಮಹಾನುಭಾವರು ಪೂರ್ವದಲ್ಲಿ ಭರದ್ವಾಜ ಪುತ್ರರಾಗಿ, ವಿಶ್ವಾಮಿತ್ರರ ಪುತ್ರರಾಗಿ, ಅನೇಕ ಪಕ್ಷಿ ಮೊದಲಾದ ಯೋನಿಗಳನ್ನು ಹೊಂದಿ ಕೊನೆಗೆ ಮೃಗ, ಪಕ್ಷಿ ಇತ್ಯಾದಿ ಯೋನಿಗಳಲ್ಲಿ ಬಂದು ಪುನಃ ಉತ್ತಮವಾದ ಬ್ರಾಹ್ಮಣ್ಯವನ್ನು ಪಡೆದು ಸದ್ಗತಿಯನ್ನು ಹೊಂದಿದ್ದಾರೆ ಎನ್ನುವ ಕಥೆಯನ್ನು ಕೇಳಿ ನೀನು ತಿಳಿಯಬೇಕಾದದ್ದು, ಭೀಷ್ಮಾಚಾರ್ಯ ಎಂದಿಗೂ ಕೂಡ ಯೋಗವನ್ನು ಕಳೆದುಕೊಳ್ಳುವುದು ಬೇಡ, ಆ ಯೋಗ ಸಾಮರ್ಥ್ಯವನ್ನು ಚೆನ್ನಾಗಿ ಉಳಿಸಿಕೊಳ್ಳಬೇಕು ಎಂಬುದಾಗಿ ತಿಳಿಸಿದ್ದಾರೆ. 18 ವರ್ಷಗಳವರೆಗೆ ಸತತವಾಗಿ ಸನತ್ಕುಮಾರರು ಮಾರ್ಕಾಂಡೇಯರಿಗೆ ಉಪದೇಶ ಮಾಡಿದ್ದು. ಮಾರ್ಕಾಂಡೇಯರಿಗೆ ಅದು ಒಂದೇ ದಿನ ಅಂತ ಅನಿಸಿದೆಯಂತೆ. ಅಷ್ಟಾದಶೈವ ವರ್ಷಾಣಿ ತ್ವೇಕಾಹಮಿವ ಮೇ ಅಭವತ್. ಕಾರಣ ಏನು ಅಂದರೆ ಅಷ್ಟು ಏಕಾಗ್ರ ಮನಸ್ಸಿನಿಂದ ಕೇಳ್ತಾ ಇದ್ದಾರೆ, ಹಸಿವೆ ಇಲ್ಲ, ನೀರಡಿಕೆ ಇಲ್ಲ. ಪರೀಕ್ಷಿದ್ರಾಜರು 7 ದಿನಗಳವರೆಗೆ ಹೇಗೆ ಅವ್ಯಾಹತವಾಗಿ ಶ್ರೀಮದ್ಭಾಗವತದ ಶ್ರವಣವನ್ನು ಮಾಡಿದರೋ ಹಾಗೆ 18 ವರ್ಷಗಳವರೆಗೆ ಆ ಸನತ್ಕುಮಾರರು ಉಪದೇಶ ಮಾಡಿದ ತತ್ವಗಳನ್ನು ಮಾರ್ಕಾಂಡೇಯರು ಕೇಳಿದ್ದಾರೆ. ಶಿಷ್ಯರು ಬಂದು ಹೇಳಿದರಂತೆ 18 ವರ್ಷಗಳಾಯಿತು ಅಂತ. ಆಗ ಗೊತ್ತಾಗಿದೆ ಅವರಿಗೆ. ಅಷ್ಟು ಮೈಮೇಲೆ ಎಚ್ಚರ ಇಲ್ಲದಂತೆ ನಿರಂತರವಾಗಿ ಆ ಭಗವಂತನ ಮಹಿಮೆಯನ್ನು, ಈ ಎಲ್ಲ ಪಿತೃದೇವತೆಗಳ ಮಹಿಮೆಯನ್ನು ಚೆನ್ನಾಗಿ ತಿಳಿದಿದ್ದಾರೆ ಎಂಬುದಾಗಿ ತಿಳಿಸ್ತಾರೆ.
ಮುಂದೆ ಸನತ್ಕುಮಾರರು 18 ವರ್ಷಗಳ ಉಪದೇಶವನ್ನು ಮಾಡಿ ಅದೃಶ್ಯರಾದ ಮೇಲೆ ಪ್ರತ್ಯಕ್ಷವಾಗಿ ನಾನು ಅದನ್ನೆಲ್ಲ ಕಂಡಿದ್ದೇನೆ. ಕುರುಕ್ಷೇತ್ರದಲ್ಲಿ ಆ ಎಲ್ಲ ಬ್ರಾಹ್ಮಣರನ್ನು. ಅಲ್ಲಿ ಬ್ರಹ್ಮದತ್ತ ಅಂತ ರಾಜ ಇದ್ದ. ಯಸ್ತೇಷಾಂ ಸಪ್ತಮೋ ದ್ವಿಜಃ ಪಿತೃವರ್ತೀತಿ ವಿಖ್ಯಾತೋ ನಾಮ್ನಾ ಶೀಲೇನ ಕರ್ಮಣ. ಬ್ರಹ್ಮದತ್ತ ಅಂತ ಒಬ್ಬ ರಾಜ. ಈ 7 ಜನರ ಪೈಕಿ ಒಬ್ಬ 7ನೆಯ ಜನ್ಮದಲ್ಲಿ ಅವನು ಬ್ರಹ್ಮದತ್ತ ಅಂತಾಗಿ ಹುಟ್ಟಿರ್ತಾನೆ. ಅದರ ಹಿಂದಿನ ವೃತ್ತಾಂತವನ್ನೆಲ್ಲ ಮುಂದೆ ತಿಳಿಸ್ತಾರೆ. ಹಿಂದೆ ಹೇಳಿದ ಹಾಗೆ ಶುಕಾಚಾರ್ಯರ ಪುತ್ರಿ ಕೃತ್ವಿ, ಅಣುಹ ಎಂಬಂತಹ ರಾಜ. ಆ ಅಣುಹ ಎಂಬ ರಾಜನಿಂದ ಕೃತ್ವಿ ಎಂಬ ಶುಕಾಚಾರ್ಯರ ಮಗಳಲ್ಲಿ ಈ ಬ್ರಹ್ಮದತ್ತ ಹುಟ್ಟಿರ್ತಾನೆ ಕಾಂಪಿಲ್ಯ ನಗರದಲ್ಲಿ. ಅವನ ವಂಶವನ್ನೆಲ್ಲ ಹೇಳ್ತಾರೆ. ಈ ಅಣುಹ ಯಾರು, ಯಾರ ಕಾಲದಲ್ಲಿದ್ದ ಅಂತ ಕೇಳಿದಾಗ ಅದಕ್ಕೆಲ್ಲ ಭೀಷ್ಮಾಚಾರ್ಯರು ಉತ್ತರವನ್ನು ಕೊಡ್ತಾರೆ. ಯುಧಿಷ್ಠಿರನಿಗೆ ಪ್ರತೀಪರಾಜನ ಕಾಲದಲ್ಲಿ ಇದ್ದಂತಹ ರಾಜ. ಪ್ರತೀಪರಾಜ ಅಂದರೆ ಭೀಷ್ಮಾಚಾರ್ಯರ ಪಿತಾಮಹ, ಭೀಷ್ಮಾಚಾರ್ಯರ ತಂದೆ ಶಂತನು ಮಹಾರಾಜ, ವರುಣದೇವರ ಅವತಾರ. ಅವನು ಯಾರನ್ನ ಮುಟ್ಟುತ್ತಾ ಇದ್ದ ಅವರಿಗೆ ರೋಗಗಳ ಪರಿಹಾರವಾಗ್ತಾ ಇತ್ತು. ಅಂತಹ ಮಹಾನುಭಾವ ಶಂತನು ಮಹಾರಾಜ. ಆ ಶಂತನುವಿನ ತಂದೆ ಪ್ರತೀಪರಾಜ. ಪ್ರತೀಪರಾಜನ ಕಾಲದಲ್ಲಿ ಇರುವಂತಹ ಮಹಾನುಭಾವ ಈ ಬ್ರಹ್ಮದತ್ತ. ಈ ಬ್ರಹ್ಮದತ್ತನ ಒಂದು ದೊಡ್ಡ ಶಕ್ತಿ ಅಂದರೆ ಎಲ್ಲ ಪಶು ಪಕ್ಷಿ ಕ್ರಿಮಿ ಕೀಟಗಳ ಭಾಷೆ ಅವನಿಗೆ ಗೊತ್ತಿತ್ತು. ಶ್ರೀಪಾದರಾಜರ ಕಥೆಯಲ್ಲಿ ನಾವು ಕೇಳ್ತೇವೆ, ಶ್ರೀಪಾದರಾಜರಿಗೆ ಎಲ್ಲ ಪ್ರಾಣಿಗಳ ಭಾಷೆ ಗೊತ್ತಿತ್ತು ಅಂತ. ಸರ್ಪದ ಭಾಷೆಯಲ್ಲಿ ವ್ಯಾಸರಾಜರು ಶ್ರೀಪಾದರಾಜರ ಹತ್ತಿರ ಅಧ್ಯಯನಕ್ಕಿರುವಾಗ ಅವರು ಚಿಂತನವನ್ನು ಮಾಡ್ತಾ ಇರುವಾಗ ಸರ್ಪ ಬಂದರೆ ಆ ಸರ್ಪದ ಭಾಷೆಯಲ್ಲಿ ಸರ್ಪಕ್ಕೆ ಮಾತನಾಡಿ ಕೊಟ್ಟು ಕಳಿಸ್ತಾರಂತೆ ಶ್ರೀಪಾದರಾಜರು. ಅಂತಹ ಸರ್ಪಾದಿ ತಿರ್ಯಗ್ಭಾಷಾ ವೇದಿನೇ ನಮಃ ಅಂತ ಶ್ರೀಪಾದರಾಜರ ಬಗ್ಗೆ ಒಂದು ವಿಶಿಷ್ಟವಾದ ಶ್ಲಾಘನೆ ಇದೆ. ಅಂತಹ ಮಹಾನುಭಾವರು ಅಂತ ಕೇಳ್ತೇವೆ. ಹಾಗೆ ಈ ಬ್ರಹ್ಮದತ್ತ ರಾಜನಿಗೆ ಎಲ್ಲ ಪ್ರಾಣಿಗಳ ಭಾಷೆಯೆಲ್ಲ ಗೊತ್ತಿತ್ತು. ಎಲ್ಲರಿಗೂ ಹಿತವನ್ನು ಬಯಸುವಂತಹ ಶ್ರೇಷ್ಠನಾಗಿರುವಂತಹ ರಾಜ. ಇವರಿಗೆ ಶ್ರೇಷ್ಠರಾದ ಗಾಲವರು ಉತ್ತಮವಾದಂತಹ ಯೋಗಾಚಾರ್ಯರು, ಅವರ ಜೊತೆಗಿದ್ದಾರೆ. ಕಂಡರೀಕ ಅಂತನ್ನುವ ಒಬ್ಬ ಮಂತ್ರಿ ಇವನಿಗೆ ಜೊತೆಗಿದ್ದಾನೆ. ಈ ರೀತಿ ಇವರೆಲ್ಲರ ಜೊತೆಗೆ ಈ ಬ್ರಹ್ಮದತ್ತ ರಾಜ್ಯವನ್ನು ಆಳ್ತಾ ಇದ್ದಾನೆ.
ಮುಂದೆ ಇವನ ವಂಶದಲ್ಲಿ ಹಸ್ತಿ ಅಂತನ್ನುವ ರಾಜ ಬರ್ತಾನೆ, ಅವನಿಂದಲೇ ಹಸ್ತಿನಾವತಿ ಅಂತನ್ನುವ ಪಟ್ಟಣ ಆಯಿತು ಅಂತ ಹೇಳ್ತಾರೆ. ಇದೇ ವಂಶದಲ್ಲಿ ಮುಂದೆ ನೀಪ, ಅನೇಕ ರಾಜರುಗಳ ಹೆಸರು ಹೇಳಿದ್ದಾರೆ. ನೀಪ ಅಂತ ಒಬ್ಬ ರಾಜ ಆಗ್ತಾನೆ. ಅವನಿಗೆ ಒಂದು 100 ಜನ, ಅವರೆಲ್ಲರಿಗೂ ನೀಪರು ಅಂತ ಕರೀತಾರೆ. ಆ ನೀಪನ 100 ಜನ, 101 ಜನ ಮಕ್ಕಳು, ಅವರೆಲ್ಲರಿಗೂ ನೀಪ ಅಂತ ಕರೀತಾರೆ. ಅದೇ ವಂಶದಲ್ಲಿ ಸಮರ ಅಂತ, ಅವನು ಹೆಸರಿಗೆ ತಕ್ಕ ಹಾಗೆ ಯುದ್ಧದಲ್ಲಿ ಬಹಳ ಪ್ರೀತಿ ಅವನಿಗೆ. ಅಂತಹ ಸಮರ ಎಂಬ ರಾಜ ಇದೇ ಕಾಂಪಿಲ್ಯ ನಗರದಲ್ಲೇ ಆಗ್ತಾನೆ. ಅವನ ವಂಶದಲ್ಲೇನೆ ಮುಂದೆ ವಿಭ್ರಾಜ ಅನ್ನುವ ರಾಜ, ಆ ವಿಭ್ರಾಜನ ಮಗನೇ ಅಣುಹ. ಅಂದರೆ ಈ ಬ್ರಹ್ಮದತ್ತ ಎಂಬಂತಹ ರಾಜ ಬೃಹತ್ಕ್ಷತ್ರನ ವಂಶದಲ್ಲಿ ಬಂದಿದ್ದಾನೆ ಎಂಬ ಮಾತನ್ನು ತಿಳಿಸ್ತಾ ಇದ್ದಾರೆ. ಬೃಹತ್ಕ್ಷತ್ರನ ವಂಶದಲ್ಲಿ ಬಂದವನೇ ಹಸ್ತಿ. ಹಸ್ತಿಯ ಹೆಸರಿನಲ್ಲಿ ಹಸ್ತಿನಾವತಿ ಆಯಿತು. ಮುಂದೆ ಬಂದವ ನೀಪ, ಆ ನೀಪನ ವಂಶದಲ್ಲಿ ಬಂದಂಥವನು ವಿಭ್ರಾಜ. ವಿಭ್ರಾಜನ ಮಗ ಅಣುಹ, ಅಣುಹನ ಹೆಂಡತಿ ಕೃತ್ವಿ ಶುಕಾಚಾರ್ಯರ ಮಗಳು. ಆ ಶುಕಾಚಾರ್ಯರ ಮಗಳಲ್ಲಿ ಅಣುಹನಿಂದ ಹುಟ್ಟಿದವನೇ ಈ ಬ್ರಹ್ಮದತ್ತ. ಅವನು ಪ್ರತೀಪರಾಜನ ಕಾಲದಲ್ಲಿ ಇದ್ದಂತಹ ರಾಜ, ಎಲ್ಲ ಪ್ರಾಣಿಗಳ ಭಾಷೆಯನ್ನು ತಿಳಿದುಕೊಂಡಂತಹ ಅತ್ಯಂತ ಶ್ರೇಷ್ಠನಾದಂತಹ ರಾಜ ಇವನು. ಆ ವಿಭ್ರಾಜ ಇವನು ಪುನಃ ಬ್ರಹ್ಮದತ್ತನ ಮಗನಾಗಿ ಹುಟ್ಟುತ್ತಾನೆ. ಅಂದರೆ ತನ್ನ ಮೊಮ್ಮಗನ ಮಗನಾಗಿ ಹುಟ್ಟುತ್ತಾನೆ. ಮತ್ತೆ ವಿಭ್ರಾಜನ ಮಗನೇ ಅಣುಹ, ಅಣುಹನ ಮಗ ಬ್ರಹ್ಮದತ್ತ, ಬ್ರಹ್ಮದತ್ತನ ಮಗನಾಗಿ ಪುನಃ ವಿಭ್ರಾಜ ವಿಶ್ವಕ್ಸೇನ ಎಂಬ ಹೆಸರಿನಿಂದ ಮತ್ತೆ ಹುಟ್ಟಿ ಬರ್ತಾನೆ. ಆ ಬ್ರಹ್ಮದತ್ತನಿಗೆ ಮತ್ತೊಬ್ಬ ಮಗ ಸರ್ವಸೇನ ಅಂತ, ವಿಶ್ವಕ್ಸೇನ ಅಂತ ತನ್ನ ಪ್ರಪಿತಾಮಹನೇ ಹುಟ್ಟಿ ಬಂದದ್ದು, ಪಿತಾಮಹನೇ ಹುಟ್ಟಿ ಬಂದದ್ದು, ಜೊತೆಗೆ ಸರ್ವಸೇನ ಅಂತ ಮಗ ಇರ್ತಾನೆ.